ನೋಡಿ ಸ್ನೇಹಿತರೆ, ಇದು ನಿನ್ನೆ ಮಟ್ಲ ಹೊಸಳ್ಳಿಲಿ ಆದಂಥ ಒಂದು ದುರ್ಘಟನೆ. ನೋಡಿ ಇಲ್ಲಿ ಇಲ್ಲಿ ನೋಡಿ ಈ ಕಡೆ ಬರ್ತಾ ಇದೆಯಲ್ಲ ರೋಡು, ಈ ರೋಡಲ್ಲಿ ಹೋಗೋದಕ್ಕೆ ಬರೋದಕ್ಕೆ ಬಿಟ್ಟಿದ್ರು. ನೋಡಿ ಆ ಸೈಡಲ್ಲಿ ನೋಡಿ ಆ ಸೈಡಲ್ಲಿ ಮೆರವಣಿಗೆ ಟ್ಯಾಕ್ಟ್ರಿ ಬರ್ತಾ ಇದೆಯಲ್ಲ, ಆ ಸೈಡಲ್ಲಿ ಗಣೇಶನ ಕೂರಿಸ್ಕೊಂಡು ಮೆರವಣಿಗೆ ಬರ್ತಾಯಿದ್ರು. ಇಲ್ಲಿ ಏನೊಂದು ಲೋಪ ಕಾಣ್ತಾ ಇದೆಯಾ ಅಂತ ಅಂದರೆ ನೋಡಿ, ಇಲ್ಲಿ ಈ ಕಡೆಯಿಂದ ಹಿಂಗೆ ಬಂದವು, ಇಲ್ಲಿ ಬ್ಯಾರಿಗೇಟ್ ಹಾಕಿಲ್ಲ ಪೊಲೀಸ್ನವರು. ಬ್ಯಾರಿಗೇಟ್ ಹಾಕ್ತಲೇ ಏಕಾಏಕಿ ಲಾರಿ ಏನಾಗಿದೆ ಅಂತಂದರೆ ಕಾಫಿ ಕ್ಯೂರಿಂಗ್ ಅಂತ ಹಿಂದೆಗಡೆ ಇದೆ, ಅಲ್ಲಿ ಒಂದು ಆಟೋಕ್ಕೆ ಗುದ್ದಿದ್ದಾನೆ. ಆಟೋಕ್ಕೆ ಗುದ್ದಿ ಏನಾಗಿದೆ ಅಂತ ಅಂದರೆ ಗಾಬರಿಲಿ ಬಂದ್ಬಿಟ್ಟು ಇಲ್ಲಿ ಪೊಲೀಸ್ನವ್ರು ನೋಡಿದ್ದಾನೆ. ಪೊಲೀಸ್ನವ್ರು ಎಲ್ಲಿ ನನ್ನ ಹಿಡಿತಾರೋ ಹಿಡ್ಕ ಹಿಡ್ಕೊಳ್ತಾರೋ ಅಂದ್ಬಿಟ್ಟು ಇಲ್ಲಿ ಪಾಪ ಯಾರೋ ಹಳಿ ಮೈನ್ ಕರ್ಕೋಕೆ ಬರ್ತಾಯಿದ್ರಂತ ಐವತ್ತಾರು ವರ್ಷ ಆ ವ್ಯಕ್ತಿಗೆ. ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಥರ, ಇಲ್ಲಿ ಇಲ್ಲಿ ಹೋಗಕ್ಕೆ ಬರೋಕ್ಕೆ ಎರಡು ಕಡೆ, ಒಂದು ಸೈಡ್ ಟಿಪ್ಪರ್ ಹೋಗ್ತಿದ್ದಾರೆ, ಅಲ್ಲಿ ಗಣೇಶನ ಇದು ಇಲ್ಲಿ ಈ ಥರ ಮಾಡ್ತಾಯಿದ್ರು. ನೋಡಿ ಲಾರಿ ನೋಡಿ ಇಲ್ಲಿಗೆ ಬಂದಿತ್ತು, ಈ ಟರ್ನಿಂಗಿಂದವ ಇಲ್ಲಿಗೆ ಹೋಗ್ಬೇಕಾಯ್ತು ಗಣೇಶನ ಮೆರವಣಿಗೆ. ಇಲ್ಲಿ ಬಂದು ನೋಡಿ ಇದೇ ಸ್ಪಾಟಲ್ಲಿ ಒಂದು ಒಯ್ಯ ಪಾಪ ನಿಧಾನಕ್ಕೆ ಹೋಗ್ತಾ ಇತ್ತು. ನೋಡಿ ಅಲ್ಲಿಂದ ಆ ಬಿಲ್ಡಿಂಗ್ ಏನು ಕಾಣ್ತಿದೆಯಲ್ಲ, ಆ ಬಿಲ್ಡಿಂಗಿಂದ ವಿಡಿಯೋ ಮಾಡಿ ಹಾಕಿರೋದು. ನೋಡಿ ಇಲ್ಲಿ ಒಂದು ಬೈಕಿಗೆ ಗುದ್ದಿರೋದು ವ್ಯಕ್ತಿಗೆ. ನೋಡಿ ಇಲ್ಲಿ ಕಾಣ್ಬೋದು ನೀವು. ನೋಡಿ ಇಲ್ಲಿ ಲೈಟಾಗಿ ಇಲ್ಲಿ ಬ್ರೇಕ್ ಹಿಡಿದಿದ್ದಾನೆ, ಕಚ್ಚಿಲ್ಲ. ನೋಡಿ ಬೈಕ್ ಗುದ್ದಿರೋದು ಇಲ್ಲಿ, ಬೈಕ್ ಗುದ್ದಿರೋ ಅಂತರ ಒಂದು ಇದು ಅದು ಗಲೆ ಅದು. ನೋಡಿ ಲಾರಿ ಬ್ರೇಕ್ ಹಿಡಿದಿದ್ದಾರೆ, ಕಂಟ್ರೋಲ್ ಆಗಿಲ್ಲ. ಗುದ್ದಿದ ತಕ್ಷಣಕ್ಕೆ ಇಲ್ಲಿಂದ ಗುದ್ದಿದ ತಕ್ಷಣಕ್ಕೆ ವ್ಯಕ್ತಿ ಅಲ್ಲಿ ಹೋಗಿ ಬಿದ್ದು ನೋಡಿ ಇಲ್ಲಿ ಇಲ್ಲಿ ಏನು ಕಾಣ್ತಿದೆ ನೋಡಿ, ಇದು ಇದು ನೋಡಿ ಇಲ್ಲಿ ಆರಿರೋದು ಗಾಡಿ. ಇಲ್ಲಿಗೆ ಆರಿ ಪಾಪ ಎಣ್ಣೆ ಕುಣಿತಾ ಇದ್ರು. ನೋಡಿ ನೀವು ನೋಡ್ಬೋದು ಇದೇ ಜಾಗ, ಇದೇ ಜಾಗಕ್ಕೆ ಆ ಕಡೆ ನುಗ್ಗಿ ಹೊಡೆದಿರೋದು ಗಾಡಿ. ನೋಡಿ ಆ ಥರ ಹತ್ತಿದೆ, ನಿಮ್ಗೆ ಕಾಣ್ಬೋದಲ್ಲಿ ಗಲೆಯ. ಈಗಲೂ ಏನು ಪೊಲೀಸ್ನವರು ನಿರ್ಲಕ್ಷ್ಯತೆ ಈಗಲೂ ತೋರ್ತಾವ್ರೆ, ಏನು ಅವ್ರೇನು ಬ್ಯಾರಿಗೇಡ್ ಹಾಕಿ ಕಂಟ್ರೋಲ್ ಮಾಡ್ಬೇಕು ಅನ್ನೋದು ಏನಿಲ್ಲ. ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು, ಅವರಿಗೆ ಕಾನೂನು ರೀತಿಯ ಕ್ರಮ ಕೈಗೊಳ್ಬೇಕು. ಮತ್ತು ಜನಗಳು ಹೇಳತ್ತಾಗ ಅವ್ರೇನು ಶಿಸ್ಟಾಗಿ ನಡ್ಕೊಂಡಿತ್ತಿಲ್ಲ, ಬ್ಯಾರಿಗೇಡ್ ಹಾಕಿತ್ತಿಲ್ಲ ಅಂತ ಜನಗಳು ಅಭಿಪ್ರಾಯ ತಿಳಿಸ್ತಾವ್ರೆ. ದಯಮಾಡಿ ಇದ್ರ ಮೇಲೆ ಸೂಕ್ತ ಕ್ರಮ ಜರುಗಿಸ್ಬೇಕು. ಮತ್ತು ಬೇರೆ ಕಡೆ ಎಲ್ಲುವೆ ಒಂದು ಈ ಥರ ಅಹಿತಕರ ಘಟನೆ ನಡೆಯದ ಹಾಗೆ ನೋಡ್ಕೋಬೇಕು ಅಂತ ನಮ್ಮ ದಿಲೀಪ್ ಅವರು ಇದು ಮಾಡ್ತಿದ್ದಾರೆ. ಪಾಪ ಈ ಊರಿನ ವ್ಯಕ್ತಿಯೊಬ್ಬರು ಸ್ನೇಹಿತರಿದ್ದರು, ಅವರು ಪಾಪ ಹೆಸ್ರೇನು ಸರ್ ಅವ್ರದ್ದು?
ಚಂದನ್ ಅಂತ.
ಚಂದನ್ ಅಂತ. ಪಾಪ ನೆನ್ನೆ ಒಂದು ಸ್ವಲ್ಪ ಉಳ್ಕೋತಾರೆ ಅಂತ ಅಂದ್ರೆ ಉಳ್ಕೊಳ್ಳಿಲ್ಲ. ನೋಡಿ ಅದೇ ಸ್ಪಾಟು, ಏನು ಲಾರಿ ಬರ್ತಿದೆ ನೋಡಿ ಆ ಲೆಫ್ಟಲ್ಲಿ. ಈ ಥರ ನಿಧಾನಕ್ಕೆ ಹೋಗಿದ್ದಿದ್ರೆ ಏನೂ ಆಗ್ತಿರ್ತಿಲ್ಲ. ಬಟ್ ಏನಾಗಿದೆ ನೋಡಿ, ಈ ಥರ ಈ ಈ ಥರ ವೆಹಿಕಲ್ನ ನಿಧಾನಕ್ಕೆ ಹಿಂಗೆ ಬಿಟ್ಟಿದ್ದಿದ್ರೆ ಏನಾಗ್ತಿರ್ತಿಲ್ಲ. ನೋಡಿ ಅಲ್ಲಿ ಬ್ಯಾರಿಗೇಟ್ ಹಾಕಿತ್ತಿಲ್ಲ, ಅಲ್ಲೂ ಹಾಕಿತ್ತಿಲ್ಲ, ಇಲ್ಲೂ ಹಾಕಿತ್ತಿಲ್ಲ. ಹಿಂಗೆ ಒನ್ ವೇ, ಆ ಕಡೆ ಹಿಂಗೆ ಬರೋದು, ಈ ಕಡೆ ಹಿಂಗೆ ಹೋಗೋದು, ಆ ಥರ ಮಾಡಿದರು. ಈ ಥರ ಏನು ದುರ್ಘಟನೆ ಆಗಿದೆ. ಅದೇ ಸ್ಪಾಟು ನೋಡ್ಬೋದು ನೀವು, ಇದೇ ಜಾಗ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.